ಶಿಮ್ಲಾ ಬೆಟ್ಟಗಳ ಮೇಲೆ ಸೂರ್ಯ ಮುಳುಗುತ್ತಿದ್ದನು. ಗುಲಾಬಿ ಚಿನ್ನದ ಬಣ್ಣದ ಆಕಾಶದಲ್ಲಿ ಮೊದಲ ಸಂಜೆಯಾಗಿ ಹೊಸದಾಗಿ ಮದುವೆಯಾದ ಅರ್ಜುನ್ ಮತ್ತು ಮೀರಾ ಇಬ್ಬರೂ 25 ವರ್ಷದವರು. ಮದುವೆಯ ಗದ್ದಲದಿಂದ ತಪ್ಪಿಸಿಕೊಂಡು ಕಾಲೋನಿಯಲ್ ಕಾಟೇಜ್ನ ಹನಿಮೂನ್ ಸೂಟ್ಗೆ ಬಂದಿದ್ದರು. ಮೀರಾ ಕಿಟಕಿಯ ಬಳಿ ನಿಂತಿದ್ದಳು. ಕೆಂಡದ ಸೀರೆಯು ಮಿನುಗುತ್ತಿತ್ತು. ಮಂಗಳಸೂತ್ರವನ್ನು ತಿರುಗಿಸುತ್ತಾ ನಾಚಿಕೆಯ ನಗು ಬೀರಿದಳು. ಅರ್ಜುನ್ ಬಾಗಿಲ ಬಳಿ ನಿಂತು ನೋಡುತ್ತಿದ್ದನು. ನೀ ನೋಡ್ತಾ ಇದ್ದೀಯಾ? ಅವಳು ತಮಾಷೆಯಿಂದ ಕೇಳಿದಳು. ಹೇಗೆ ನೋಡದೇ ಇರಲು? ಅರ್ಜುನ್ ಹತ್ತಿರ ಬಂದ. ನೀ ಈಗ ನನ್ನ ಹೆಂಡ್ತಿ ಮೀರಾ. ಕನಸು ಎಂಬಂತೆ. ಅವಳು ಕೆನ್ನೆ ಕೆಂಪಾಯಿತು. ನೀಚ. ನಮ್ಮ ಮೊದಲ ಡೇಟ್ ನೆನಪಿದೆಯಾ? ದೆಹಲಿಯ ಮಳೆಯ ಕೆಫೆಯಲ್ಲಿ ನೀ ಚಹಾ ಸುರಿದಿದ್ದು. ಅವನು ನಕ್ಕು ಅವಳನ್ನು ತಬ್ಬಿಕೊಂಡ. ನೀ ಕ್ಷಮಿಸಿದ್ದು ಅಂದು ಗೊತ್ತಾಯ್ತು ನೀ ಶಾಶ್ವತವಾಗಿ ನನ್ನವಳು ಅಂತ. ಕೋಣೆಯಲ್ಲಿ ಗುಲಾಬಿ ದಳಗಳು ಚೆಲ್ಲಾಡಿದ್ದವು. ದೀಪಗಳು ಮಿನುಗುತ್ತಿದ್ದವು. ಚಾಂಪೇನ್ ಬಾಟಲಿ ಐಸ್ನಲ್ಲಿ ತಂಪಾಗಿತ್ತು. ಅರ್ಜುನ್ ತೆರೆದು ಎರಡು ಗ್ಲಾಸ್ಗಳಲ್ಲಿ ಹಾಕಿದ. ನಮಗೆ, ಅವನು ಗ್ಲಾಸ್ ಕೀಚಿ ಹೇಳಿದನು. ಎಲ್ಲ ಜಗಳಕ್ಕೂ, ಮೇಕಪ್ ಮುತ್ತುಗಳಿಗೂ. ಮೀರಾ ರುಚಿ ನೋಡಿ ಮೂಗು ಗರಗರಿಸಿತು. ಲೇಟ್ ನೈಟ್ ಚರ್ಚೆಗಳಿಗೂ, ಸೋಮಾರಿ ಭಾನುವಾರಗಳಿಗೂ, ನಿನ್ನ ಕೆಟ್ಟ ಅಡುಗೆ ಪ್ರಯತ್ನಗಳಿಗೂ. ಹೇಕ್, ಅವನು ನಟಿಸಿ ಸಿಟ್ಟಾದ. ಆದರೆ ಕಣ್ಣುಗಳು ನಗುತ್ತಿದ್ದವು. ಗ್ಲಾಸ್ಗಳನ್ನಿಟ್ಟು ಬಾಲ್ಕನಿಗೆ ಕರೆದೊಯ್ದ. ತಂಪಾದ ಗಾಳಿ ಸುತ್ತುವರೆಯಿತು. ದೂರದ ದೇವಾಲಯದ ಗಂಟೆ ಧ್ವನಿ. ಅರ್ಜುನ್ ಹಿಂದಿನಿಂದ ತಬ್ಬಿಕೊಂಡು ಗಲ್ಲು ಅವಳ ಭುಜದ ಮೇಲಿಟ್ಟ. ನಿನ್ನನ್ನು ಉಗ್ರವಾಗಿ ಪ್ರೀತಿಸುತ್ತೇನೆ, ಚಂಡಮಾರುತದಲ್ಲಿಯೂ ಸೂರ್ಯನಲ್ಲಿಯೂ. ಅವಳು ಹಿಂದಕ್ಕೆ ಒರಗಿ ಅವನ ಕೈಗಳ ಮೇಲೆ ಕೈ ಇಟ್ಟಳು. ನಿನ್ನ ಕನಸುಗಳು ಆಕಾಶಕ್ಕೆ ಹಾರಿದಾಗ ನಾನು ನೆಲಕ್ಕೆ ಇಳಿಸುತ್ತೇನೆ. ನಾವು ತಂಡ. ನಕ್ಷತ್ರಗಳು ಕಾಣಿಸತೊಡಗಿದವು. ಅವರು ನಿಧಾನವಾಗಿ ತೂಗಾಡಿದರು. ಅರ್ಜುನ್ ಅವಳನ್ನು ತಿರುಗಿಸಿ ಗಲ್ಲು ಮುತ್ತಿದ. ಈ ನೃತ್ಯ ನನ್ನದೇನಾ, ಮಿಸಸ್ ಅರ್ಜುನ್ ಕಪೂರ್? ಯಾವಾಗಲೂ ಮಿಸ್ಟರ್ ಕಪೂರ್, ಅವಳು ಗುನುಗಿದಳು. ಸಂಗೀತವಿಲ್ಲ, ಹೃದಯ ಬಡಿತದ ಲಯ. ಅವನು ಸುತ್ತಿಸಿದಾಗ ಸೀರೆ ಜ್ವಾಲೆಯಂತೆ ತಿರುಗಿತು. ಅವಳು ಅವನ ಕಾಲಿಗೆ ತುಳಿದಾಗ ನಗು ಬಂತು. ಓಹ್, ಇನ್ನೂ ಡಾನ್ಸರ್ ಆಗಿಲ್ಲ. ನೀ ಪರ್ಫೆಕ್ಟ್, ಅವನು ಗುನುಗಿದ. ಹತ್ತಿರ ಎಳೆದ. ಉಸಿರುಗಳು ಬೆರೆತವು. ಒಳಗೆ ಹೋಗಿ ಹಾಸಿಗೆಯ ಮೇಲೆ ಕುಂತರು. ಮೀರಾ ಮೆಹೆಂದಿಯನ್ನು ನೋಡಿದಳು. ನೋಡು, ನಿನ್ನ ಇನಿಷಿಯಲ್ ಅಡಗಿದೆ. ಕಲಾವಿದ ಜೀನಿಯಸ್. ಅರ್ಜುನ್ ಕೈ ಹಿಡಿದು ಅಂಗೈ ಮುದ್ದಿಟ್ಟ. ಪ್ರತಿ ರೇಖೆ ನಿನಗೆ ಕೊನೆಗೊಳ್ಳುತ್ತದೆ, ಧ್ವನಿ ಮೃದು. ಈ ರಾತ್ರಿಗಾಗಿ ಬಹಳ ಕಾಯ್ದಿದ್ದೇನೆ. ಆತಂಕದ ಚಿಟ್ಟೆಗಳು, ಆದರೆ ಅವನ ಮೃದು ಸ್ಪರ್ಶ ಶಾಂತಗೊಳಿಸಿತು. ಸೀರೆಯ ಪಲ್ಲವನ್ನು ಬಿಚ್ಚಿದ.
ಬಟನ್ಗಳನ್ನು ತೆಗೆದಳು. ಬಟ್ಟೆಗಳು ಬೀಳುತ್ತಿದ್ದಂತೆ ತಡೆಗಳು ಮಾಯವಾದವು. ದೀಪದ ಬೆಳಕಿನಲ್ಲಿ ದೇಹಗಳು ಒಂದಾದವು. ತೊಡಕುಗಳು, ಮೊಣಕೈ ಡಿಕ್ಕಿ, ನಗು, ಭರವಸೆಯ ಗುನುಗು. ಅರ್ಜುನ್ ಎಚ್ಚರಿಕೆಯಿಂದ, ಪೂಜೆಯಂತೆ. ಮೀರಾ ಬಾಗಿ, ಉಗುರುಗಳು ಗೀಚಿ, ಲವ್ you ಅ ಗುನುಗು. ಸಮಯ ಮಾಯವಾಯಿತು. ಸುಖದ ಅಲೆಗಳು ಏರಿ ಇಳಿದವು. ನಂತರ ದಣಿದು ಅವಳ ತಲೆ ಅವನ ಎದೆಯ ಮೇಲೆ. ಅದು ನಾವು, ಅವಳು ಮೆಲ್ಲನೆ. ನಮ್ಮ ಆರಂಭ, ಅವನು ಕೂದಲು ಮುತ್ತಿದ. ಹೊರಗೆ ಚಂದ್ರ ಏರಿತು. ಗಂಟೆಗಳಲ್ಲಿ ಮಾತು, ಕುಟುಂಬ, ಪ್ರಯಾಣ, ವೃದ್ಧಾಪ್ಯ, ನಗು, ಮುತ್ತುಗಳು. ಬೆಳಗಿನ ಬೆಳಕು ಬಂದಾಗ ಸುಮಾರು 20 ನಿಮಿಷಗಳ ಅನಂತದಲ್ಲಿ ಮೀರಾ ಹತ್ತಿರ ಸೇರಿದಳು. ಇನ್ನು ಶಾಶ್ವತ ಆರಂಭ, ಅವಳು ಗುನುಗಿದಳು. ಅರ್ಜುನ್ ಗಟ್ಟಿಯಾಗಿ ಹಿಡಿದ. ಎಂದು ಮುಗಿಯದು. ಬೆಟ್ಟದ ಕಾಟೇಜ್ನಲ್ಲಿ ಎರಡು ಆತ್ಮಗಳು ಒಂದಾದವು. ನಕ್ಷತ್ರಗಳಲ್ಲಿ ಬರೆದ ಪ್ರೇಮ ಕತೆ, ಪ್ರತಿಜ್ಞೆಯಿಂದ ಮುದ್ರಿತ.